ಸರ್ ರಾಜೇಶ್ರೇ, ಈಗ ಮುಖ್ಯವಾಗಿ ನಾವು ಇಪ್ಪತ್ತೊಂದನೇ ತಾರೀಕಿಗೆ ಕಾಶ್ಮೀರಕ್ಕೆ ಇಲ್ಲಿ ಬಂದಿದ್ದೇವೆ, ಶ್ರೀನಗರಕ್ಕೆ. ಶ್ರೀನಗರದಲ್ಲಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕಿನಂದು ನಾವು ಬಹಳಷ್ಟು ಸ್ಥಳಗಳನ್ನು ನೋಡಿದ್ದೇವೆ. ಉದಾಹರಣೆಗೆ ದಾಲ್ ಲೇಕ್ ಅಥವಾ ಇನ್ನಿತರ ಗಾರ್ಡನ್ಗಳನ್ನು ಎಲ್ಲವನ್ನ ನೋಡಿಕೊಂಡು, ಶಂಕರಾಚಾರ್ಯ ಪೀಠಗಳನ್ನು ಇನ್ನಿತರವನ್ನೆಲ್ಲ ನೋಡ್ಕೊಂಡು ಬಂದಿದ್ದೇವೆ. ಇವತ್ತು ಆ್ಯಕ್ಚುಲಿ ನಾವು ಇವತ್ತಿನ ದಿನದಲ್ಲಿ ಅಂದರೆ ಇಪ್ಪತ್ತ ಮೂರನೇ ತಾರೀಕಿನಂದು ಪಹಲ್ಗಾಮಿಗೆ ನಾವು ಹೋಗಬೇಕಾಗಿತ್ತು. ಆದರೆ ದುರದೃಷ್ಟವಶಾತ್ ಆ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ತಾರೀಕಿನಂದು ಅಲ್ಲಿ ಒಂದು ದುರ್ಘಟನೆ ಆಗಿ ಮೂವತ್ತು ಜನರು ಅನ್ನ ಭಯೋತ್ಪಾದಕರು ಹತ್ಯೆ ಮಾಡಿದ್ದು ಬಹಳಷ್ಟು ಬೇಸರದ ವಿಚಾರ. ಬಹುಶಃ ಈ ದುರ್ಘಟನೆ ಪ್ರವಾಸಿಗರ ಮೇಲಾದಂಥದ್ದು ಇದು ಪ್ರಪ್ರಥಮ ಬಾರಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದರೆ ಒಂದು ವಿಚಾರವನ್ನು ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಗೆ ಹನಿ ವಿಹಾರ್ ಟೂರಿಸ್ಟ್ನವರು ಏನಿದ್ದಾರೆ ನಮ್ಮೊಂದಿಗೆ, ರಾಜೇಶ್ರ ನಾಯಕತ್ವದಲ್ಲಿ ನಾವು ಹನಿ ವಿಹಾರ್ ಟ್ರಾವೆಲರ್ಸ್ ಮೂಲಕ ನಾವು ಇಪ್ಪತ್ತೊಂದು ಜನ ಬಂದಿದ್ದೇವೆ. ನಮಗೆ ಯಾವುದೇ ರೀತಿಯ ಭಯ ಇಲ್ಲ. ಯಾಕಂತ ಹೇಳಿದ್ರೆ ನಿನ್ನೆಯಿಂದ ಸತತವಾಗಿ ನಮ್ಮ ಹನಿ ವಿಹಾರ್ ಟ್ರಾವೆಲ್ಸ್ ರಾಜೇಶ್ ಅವರು ನಮಗೋಸ್ಕರ ರಾತ್ರಿ ಇಡೀ ನಿದ್ರೆ ಬಿಟ್ಟು ನಮ್ಮನ್ನು ಯಾವ ರೀತಿ ಸೇಫ್ ಮಾಡಿಕೊಂಡು ಎಲ್ಲೆಲ್ಲಿಗೆ ಕರ್ಕೊಂಡು ಹೋಗಬೇಕು, ಒಂದು ಕಡೆ ನಾವು ಸೇಫ್ ಆಗಿರಬೇಕು, ಇನ್ನೊಂದು ಕಡೆ ನಾವು ಬಂದಂಥ ಏನು ಪರ್ಪಸ್ ಇದೆ ಅದು ಕೂಡ ಸರ್ವ್ ಆಗಬೇಕು ಅನ್ನುವಂಥ ರೀತಿಯಲ್ಲಿ ಪ್ರತಿಯೊಂದಕ್ಕೂ ನಮಗೆ ರಾಜೇಶ್ ಅವರು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಆದ್ದರಿಂದ ಏನು ನಾವು ಇವತ್ತು ಪೆಹಲ್ಗಾಮಿಗೆ ಹೋಗಬೇಕಾಗಿತ್ತು, ಆ ಕಾರ್ಯಕ್ರಮವನ್ನು ರದ್ದುಪಡಿಸಿ ಇವತ್ತು ನಾವು ಸೋನಾಮಾರ್ಗಿಗೆ ನಾವು ಹೋಗ್ತಾ ಇದ್ದೇವೆ. ಆದ್ದರಿಂದ ಸೋನಾಮಾರ್ಗಿಗೆ ಹೋಗುವಂಥ ದಾರಿಯಲ್ಲಿ ಇವತ್ತು ಏನಾಗಿದೆ ಅಂತಂದರೆ ಕಾಶ್ಮೀರದಲ್ಲಿ ಬಂದ್ ಘೋಷಣೆ ಮಾಡಲಾಗಿದೆ, ಬ್ಲ್ಯಾಕ್ ಡೇ ಅನ್ನುವಂಥದ್ದನ್ನು ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಬಂದಂಥ ಪ್ರವಾಸಿಗರ ಹತ್ಯೆ ಆದ ಬಗ್ಗೆ ಇಲ್ಲಿನ ಲೋಕಲ್ ಜನ ಏನಿದ್ದಾರೆ, ಈ ಲೋಕಲ್ ಜನ ಅದನ್ನು ಪ್ರತಿಭಟಿಸಿ ಬಂದಂಥವರ ಹತ್ಯೆ ಆಗಿದ್ದು ತಪ್ಪು, ನಮ್ಮ ಹೊಟ್ಟೆಪಾಡಿಗೆ ಟೂರಿಸ್ಟ್ಗಳು ಬೇಕು, ಪ್ರವಾಸಿಗರು ಬೇಕು ಅನ್ನುವಂಥ ರೀತಿಯಲ್ಲಿ ಇವತ್ತು ಬಂದ್ ಕರೆಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಬಂದ್ ಕರೆ ಯಾವುದೇ ರೀತಿ ಇರಲಿ, ಇವತ್ತು ಹೋಗುವಂಥ ಬರುವಂಥ ಪ್ರವಾಸಿಗರು ಏನಿದ್ದಾರೆ ಅವರಿಗೆ ಸುರಕ್ಷಿತವಾಗಿ ಹೋಗಲಿಕ್ಕೆ ಇವತ್ತು ಭದ್ರತೆಯ ವ್ಯವಸ್ಥೆ ಕೂಡ ಅಷ್ಟು ಒಳ್ಳೆಯದಿದೆ. ಯಾಕಂತ ಹೇಳಿದ್ರೆ ಪ್ರತಿ ಹತ್ತು ಮೀಟರಿಗೆ ಇವತ್ತು ಮಿಲಿಟರಿ ಅವರನ್ನ ಆಯೋಜನೆಯನ್ನು ಮಾಡಿ ನಿನ್ನೆ ಏನು ಇನ್ಸಿಡೆಂಟ್ ಆಗಿದೆ ಅದರ ಮೇಲೆ ಬಹಳಷ್ಟು ಭದ್ರತಾ ವ್ಯವಸ್ಥೆ ಕೂಡ ಹೆಚ್ಚಳವಾಗಿದೆ. ಆದ್ರಿಂದ ಬಂದಂಥ ಪ್ರವಾಸಿಗರು ಭಯಪಡುವ ಅಗತ್ಯ ಇಲ್ಲ, ಇನ್ನು ಬರುವಂಥವರು ಕೂಡ ಭಯಪಡುವ ಅಗತ್ಯ ಇಲ್ಲ. ಇಲ್ಲಿ ಒಟ್ಟಾರೆಯಾಗಿ ನಿನ್ನೆ ಒಂದು ದುರ್ಘಟನೆ ಆಗಿದೆ ಬಿಟ್ಟರೆ ಇವತ್ತಿನ ದಿನದಲ್ಲಿ ನಾವು ಏಕ್ದಮ್ ನೂರಕ್ಕೆ ನೂರರಷ್ಟು ಸುರಕ್ಷಿತವಾಗಿದ್ದೇವೆ ಅಂತ ಹೇಳಲಿಕ್ಕೆ ನಾವು ಇಲ್ಲಿ ಬಹಳಷ್ಟು ಹೆಮ್ಮೆ ಪಡ್ತಾ ಇದ್ದೇವೆ. ಇದಕ್ಕಾಗಿ ನಮ್ಮ ಭಾರತ ದೇಶ, ನಮ್ಮ ಸರ್ಕಾರ, ನಮ್ಮ ಕೇಂದ್ರವನ್ನು ನಾನು ಈ ಸಂದರ್ಭದಲ್ಲಿ ಇದಕ್ಕೆ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ.